ನೋಡಿ, ಇದು BJP ಪಕ್ಷ ಅಂತಲ್ಲ, ಈ ಮಾನವೀಯತೆ ಇವತ್ತು ಯಾವ ಪಕ್ಷದಲ್ಲಿ ಉಂಟು ಒಮ್ಮೆ ಹೇಳಿ? ಕೆಲವರತ್ರ ಮಾತ್ರ ಉಂಟು, ಕೆಲವರತ್ರ ಮಾತ್ರ. ಅದು BJP ಪಕ್ಷದಲ್ಲೂ ಉಂಟು, ಕಾಂಗ್ರೆಸ್ಸಲ್ಲೂ ಉಂಟು, JDS ಉಂಟು, ಎಲ್ಲ ಪಕ್ಷದಲ್ಲುಂಟು, ಎಲ್ಲ ಜಾತಿ ಸಮುದಾಯದಲ್ಲೂ ಉಂಟು. ಕೆಲವರಲ್ಲಿ ಮಾನವೀಯತೆ ಮನುಷ್ಯತ್ವ, ಕೆಲವರಲ್ಲಿ ಮಾನವೀಯತೆ ಮನುಷ್ಯತ್ವ ಇಲ್ಲ. ಇರುತ್ತಿದ್ರೆ ಸೌಜನ್ಯಗೆ ಯಾವಾಗಲೇ ನ್ಯಾಯ ಸಿಕ್ತಿತ್ತು. ಒಂದನೇದಾಗಿ ಈಗ ಕಾಂಗ್ರೆಸ್ ಪಕ್ಷದಲ್ಲಿ DK Shivakumar ಅದೇ ಸೌಜನ್ಯ ಜಾತಿ, DK ಶಿವಕುಮಾರ್ರ ಜಾತಿ ಮಗಳು ಸೌಜನ್ಯ. ಅಂತ ಸೌಜನ್ಯನಿಗೆ DK Shivakumar ಕೂಡ ಒಂದು ಬಲವಾಗಿ ಸೌಜನ್ಯ ಪರ ನಿಲ್ಲುತ್ತಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಆಗ್ತಿರ್ಲಿಲ್ಲ. ಅದು BJPಯ DV Sadananda Gowda ಆಗಲಿ, R Ashok ಆಗಲಿ, ಹಾಗೆಯೇ JDSನ HD Kumaraswamy, Deve Gowda, ಇದೆಲ್ಲ ಇವರ ಜಾತಿ ಮಗಳು ಸೌಜನ್ಯ ಅಂದರೆ. ಶೋಭಾ ಕರಂದ್ಲಾಜೆ ಆಗಲಿ, ಈ ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಇವರಲ್ಲಿ ಮಾನವೀಯತೆ ಮನುಷ್ಯತ್ವ ಇರುತ್ತಿದ್ರೆ ತನ್ನನ್ನು ಹೆತ್ತ ಜನ್ಮ ನೀಡಿದಂಥ ತಾಯಿ ಒಬ್ಬಳು ಸ್ತ್ರೀ, ಆ ಸ್ತ್ರೀಗೆ ಅತ್ಯಾಚಾರ, ಅವಮಾನ, ಅಪಮಾನ, ಕೊಲೆ ಆದಾಗ ಅದು ಕೂಡ ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರವಾದ ಧರ್ಮಸ್ಥಳ ಆವರಣದಲ್ಲಿ, ಗ್ರಾಮದ ಆವರಣದಲ್ಲಿ ಆದಂಥ ಪ್ರಕರಣಗಳಿಗೆ ಇವರೆಲ್ಲರೂ ಮೌನ ಅಂತ ಹೇಳಿದ್ರೆ ಯಾರಿಗೆ ಮಾನವೀಯತೆ ಉಂಟು ಹೇಳಿ? BJPಗೆ ಉಂಟಾ, ಕಾಂಗ್ರೆಸ್ಸಿಗೆ ಉಂಟಾ, JDSಗೆ ಉಂಟಾ? ಆದ ಕಾರಣ ಇಲ್ಲಿ ನಮ್ಮ ಉದ್ದೇಶ, ನಾವು ಸೌಜನ್ಯ ಪರ ಹಾಗೂ ಹೆಣ್ಮಕ್ಕಳ ಪರ ನ್ಯಾಯಕ್ಕೆ ಹೋರಾಟ ನಮ್ಮದು. ಇಲ್ಲಿ ಯಾವುದೇ ರಾಜಕೀಯ ಬೇಡ. ಇಲ್ಲಿ ನೀವು ಈಗ BJP ಮಾನವೀಯತೆ ಇಲ್ಲ ಅಂತ ಹೇಳಿದರೆ ಈಗ 1,000 ಪೋಸ್ಟ್ ಬರ್ತದೆ ಕಾಂಗ್ರೆಸ್ಸಲ್ಲಿ ಮಾನವೀಯತೆ ಇಲ್ಲದ ಕಾರ್ಯಗಳು.
ಅದೇ ರೀತಿ JDS ಅಲ್ಲಿ ಕೂಡ ಎಲ್ಲ ಪಕ್ಷದಲ್ಲೂ ಕೂಡ ಮಾನವೀಯತೆ ಇದ್ದವರು ಇದ್ದಾರೆ, ಇಲ್ಲದವರು ಇದ್ದಾರೆ. ಆದರೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಮಾನವೀಯತೆ ಇದ್ದವರ ಸಂಖ್ಯೆ ಕಡಿಮೆ ಆಗ್ತಾ ಉಂಟು. ಮಾನವೀಯತೆ ಇಲ್ಲದೆ ಮನುಷ್ಯ ಧರ್ಮವಕ್ಕೆ ಅಗೌರವದಿಂದ ಧರ್ಮ ಎಂಬ ಪದಕ್ಕೆ ಅರ್ಥ ಗೊತ್ತಿಲ್ಲದ ಜನಸಂಖ್ಯೆ ಇವತ್ತು ಜಾಸ್ತಿಯಾಗಿದೆ. ಇದನ್ನು ಯಾರು ತಿದ್ದಬೇಕು ಅಂತ ಹೇಳಿದ್ರೆ, ಪ್ರತಿಯೊಂದು ಜಾತಿ ಸಮುದಾಯದಲ್ಲಿ ಆ ಸಮುದಾಯಕ್ಕೆ ಪಟ್ಟಂತ ಪಂಡಿತರು, ಜ್ಞಾನಿಗಳು, ಮೇಧಾವಿಗಳು ಬೋಧನೆ ನೀಡಿ ಯುವ ಜನತೆಯನ್ನು ತಿದ್ದಬೇಕು. ಆದರೆ ಇವತ್ತು ಬೋಧನೆ ನೀಡುವವರಿಗೆ ಧರ್ಮ ಎಂಬುದರ ಅರ್ಥ ಗೊತ್ತಿಲ್ಲ. ಅವರು ಬೋಧನೆ ನೀಡುವಾಗ ಅನ್ಯರನ್ನು ಬೈಯುವುದು ಅಥವಾ ಇನ್ನೊಂದು ಜಾತಿಯನ್ನು ಬೈಯುವುದು, ಈ ಬೋಧನೆಯಿಂದ ಧರ್ಮ ಉಳಿಯುತ್ತದ? ಅದು ಅನ್ಯರ ಧರ್ಮವೂ ಉಳಿಯಲಿಕ್ಕಿಲ್ಲ ಅಥವಾ ಬೇರೆ ಜಾತಿಯ ಧರ್ಮವೂ ಉಳಿಲಿಕ್ಕಿಲ್ಲ. ಧರ್ಮ ಉಳಿಬೇಕಿದ್ರೆ ನಮ್ಮ ನುಡಿ, ನಮ್ಮ ಮಾತು, ನಮ್ಮ ನಡೆ, ನಮ್ಮ ಅದು ಸತ್ಯವಾಗಿರಬೇಕು, ವಿಶ್ವಾಸ ಪೂರಕವಾಗಿರಬೇಕು, ಯಾರಿಗೂ ನೋವಾಗದ ರೀತಿಯಲ್ಲಿ ಇರಬೇಕು. ಇವತ್ತು ಯುವ ಜನತೆಯನ್ನು ಕೆರಳಿಸುವಂತಹ ಬೋಧನೆಯೇ ಹೊರತು ಯುವ ಜನತೆಗೆ ಸತ್ಯ ಮಾರ್ಗ, ನೇರ ನಡೆ, ನುಡಿ, ವಿಶ್ವಾಸವನ್ನು ಹೇಳಿಕೊಡುವವರ ಪಂಡಿತರು, ಜ್ಞಾನಿಗಳು ಕಡಿಮೆಯಾಗಿದ್ದಾರೆ. ಅದು ಎಲ್ಲ ಜಾತಿ ಧರ್ಮದಲ್ಲೂ ಹಾಗಾಗಿದೆ. ಕೆಲವೊಂದು ಜಾತಿ ಧರ್ಮದಲ್ಲಿ ಅದು ಹೊರಗೆ ಬರುವುದಿಲ್ಲ, ಅವರು ಗುಟ್ಟಾಗಿ ಏನೆಲ್ಲ ಧರ್ಮ ಬೋಧನೆ ಮಾಡ್ತಾರೆ. ಕೆಲವೊಂದು ಜಾತಿ ಧರ್ಮದಲ್ಲಿ ಓಪನ್ ಆಗಿ ಧರ್ಮ ಬೋಧನೆ ಮಾಡುವಾಗ ಇನ್ನೊಂದು ಜಾತಿಯನ್ನು ಬೈಯುವುದೇ ಅವರ ಗುಣ ಆಗಿದೆ. ಅದಲ್ಲ, ಯಾವುದೇ ಜಾತಿಯಲ್ಲಾಗಲಿ ಎಲ್ಲರಿಗೂ ಧರ್ಮ ಅಂದರೆ ಅದು ಎಲ್ಲರಿಗೂ ಅನ್ವಯವಾಗ್ತದೆ. ಅದು ಯಾವುದೇ ಜಾತಿಯಾಗಲಿ. ಧರ್ಮ ಅಂದರೆ ನಾವು ಹೋಗುವ ದಾರಿ ಸರಿ ಇರಬೇಕು, ನಮ್ಮ ನಡೆ ಸರಿ ಇರಬೇಕು, ನಮ್ಮ ನುಡಿ ಸರಿ ಇರಬೇಕು, ಕಷ್ಟ ಕಾಲದಲ್ಲಿ ಯಾರೇ ಬರಲಿ, ನಮ್ಮ ಹತ್ರ ಇದ್ರೆ ನಾವು ಸಹಾಯ ಮಾಡಬೇಕು. ಆ ಸಹಾಯ ಒಂದು ಕೈಯಲ್ಲಿ ಮಾಡಿದರೆ ಇನ್ನೊಂದು ಕೈಗೆ ಗೊತ್ತಾಗದಂಥ ಸಹಾಯ ಮಾಡಬೇಕು. ಇವತ್ತು ಸಹಾಯ ಕೂಡ ಹಾಗೆ ಆಗಿದೆ. 10 ರೂಪಾಯಿ ಕೊಟ್ಟರೆ ಅದು 10,000 ಜನರಿಗೆ ಗೊತ್ತಾಗುವಂತೆ ಅದನ್ನು ಪಬ್ಲಿಕ್ ಮಾಡ್ತಾರೆ. ಅದು ದಾನ ಆಗುವುದಿಲ್ಲ, ಅದು ಜಾಹೀರಾತು. ಆದ ಕಾರಣ ಇವತ್ತು ಧರ್ಮ ಎಂಬುದರ ಪದದ ಅರ್ಥವೇ ಅನರ್ಥ. ಆದ್ದರಿಂದ ಇವತ್ತು ಈ ರೀತಿ ಮನುಷ್ಯ ಧರ್ಮ, ಮಾನವೀಯತೆ ಕಳಕೊಳ್ಳಿಕ್ಕೆ ಕಾರಣವಾಗಿದೆ. ಇವತ್ತು ಯುವ ಜನತೆಗೆ ಪಾಪ ಆ ಯೌವನ ಅವಸ್ಥೆ, ಆ ಒಂದು ಕಾಲ ಸಮಯ ಅಂತ ಉಂಟು. ಯುವ ಶಕ್ತಿಗಳಿಗೆ, ಸ್ತ್ರೀ ಶಕ್ತಿ ಆಗಲಿ ಯುವ ಶಕ್ತಿ ಆಗಲಿ, ಅವರಿಗೆ ಒಂದು ಸಮಯ ಉಂಟು. ಆ ಸಮಯದಲ್ಲಿ ಅವರಿಗೆ ಅಷ್ಟೊಂದು ತಾಳ್ಮೆ ಇರುವುದಿಲ್ಲ, ಅಷ್ಟೊಂದು ಜ್ಞಾನ ಇರುವುದಿಲ್ಲ. ಆ ಪರಿಸರದಲ್ಲಿ ಯಾರು ಇದ್ದಾರೋ ಅವರು ಏನು ಹೇಳುತ್ತಾರೋ ಅದನ್ನೇ ಕಿವಿಗೆ ತೆಕೊಂಡು ಆ ದಾರಿಯಲ್ಲಿ ಹೋಗ್ತಾರೆ. ಆದ ಕಾರಣ ನಮ್ಮ ಪರಿಸರ ಒಳ್ಳೆದಿರಬೇಕು. ಪರಿಸರದಲ್ಲಿರುವ ವ್ಯಕ್ತಿಗಳ ನಡತೆ, ನುಡಿ ನೇರ ಮಾರ್ಗ, ಸತ್ಯ, ನಿಜವಾದ ಧರ್ಮ ಮಾರ್ಗದಲ್ಲಿದ್ದರೆ ಆ ಯುವ ಜನತೆಯು ಅವರ ಭವಿಷ್ಯವು ಒಳ್ಳೆಯದಾಗ್ತದೆ. ಇವತ್ತು ನಮ್ಮ ಪರಿಸರದಲ್ಲಿ ಇರುವವರ ಸಂಖ್ಯೆ ಧರ್ಮ ಎಂಬ ಪದ ಗೊತ್ತಿಲ್ಲದ ಸಂಖ್ಯೆಯಾಗಿ ಹೋಗಿದೆ. ಈ ಧರ್ಮ ಎಂಬ ಪದ ಗೊತ್ತಿಲ್ಲದ ಸಂಖ್ಯೆಯಾದ ಕಾರಣ ಇವತ್ತು ಯುವ ಜನತೆಗೆ ಕಂಟಕ ಆಗ್ತಾ ಇದೆ. ಯಾವ ಕಂಟಕ ಅಂತ ಹೇಳಿದ್ರೆ, ಇವತ್ತು ಹೆಣ್ಣು ಮಕ್ಕಳ ಅತ್ಯಾಚಾರವಾಗಲಿ, ಕೊಲೆ ಆಗಲಿ, ಗುಂಡಾಗಿರಿ ಸರ್ವಾಧಿಕಾರವಾಗಲಿ, ಇದು ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ, ಧರ್ಮ ಎಂಬ ಪದದ ಅರ್ಥವನ್ನು ಅನರ್ಥವಾಗಿ ಬೋಧಿಸುವ ಪಂಡಿತರು, ಪಾಂಡಿತ್ಯರು, ಜ್ಞಾನಿಗಳಿಂದ ಇವತ್ತು ಇಂಥದ್ದೆಲ್ಲ ಕೃತ್ಯಗಳು ನಡೆಯುತ್ತಿವೆ. ನಾನು ಯಾಕೆ ಅದು ಹೇಳಿದೆ ಅಂತ ಹೇಳಿದ್ರೆ, ಧರ್ಮ ಎಂಬ ಪದದ ಅನರ್ಥದಿಂದ ಯಾಕೆ ನಡೆಯುತ್ತದೆ ಅಂತ ಹೇಳಿದ್ರೆ, ಯುವ ಸ್ತ್ರೀ ಶಕ್ತಿಯಾಗ್ಲಿ ಯುವ ಶಕ್ತಿಯಾಗ್ಲಿ ಒಂದು ಕೊಲೆ ಆಗ್ತದೆ ಅಥವಾ ಅತ್ಯಾಚಾರ ಆಗ್ತದೆ. ಅದಕ್ಕೆ ನೇರ ನಿಜವಾದ ಧರ್ಮ ಏನು? ಎಲ್ಲರೂ ಸೇರಿ ಆ ಅನ್ಯಾಯಕ್ಕೆ ಎದುರಾಗಿ ನಿಂತು ನ್ಯಾಯ ಒದಗಿಸಿಕೊಡುವಂತಹದ್ದು.
ಇವತ್ತು ಅದು ಹೋಗಿ ಏನಾಗಿದೆ ಅಂತ ಹೇಳಿದ್ರೆ, ರಾಜಕೀಯ ಪಕ್ಷದ ಒಂದು ವ್ಯಕ್ತಿಗೆ ಸಮರ್ಥನೆಗೋಸ್ಕರ, ಆ ವ್ಯಕ್ತಿಯ ಪ್ರತಿಷ್ಠೆಗೋಸ್ಕರ ಅಥವಾ ಒಂದು ಪಕ್ಷದ ಬೆಳವಣಿಗೆಗೋಸ್ಕರ ಇಲ್ಲಿ ನ್ಯಾಯವಂತರಿಗೆ ನ್ಯಾಯ ಸಿಕ್ಕುವುದಿಲ್ಲ ಅಂತ ಪರಿಸ್ಥಿತಿ ಆಗಿದೆ ಇವತ್ತು. ಆದ ಕಾರಣ ನಾವು ಮೊದಲು ಪ್ರತಿಯೊಬ್ಬರಿಗೂ ಧರ್ಮ ಎಂಬ ಪದದ ಅರ್ಥವನ್ನು ವಿವರಿಸಬೇಕಾಗಿದೆ. ಧರ್ಮ ಅಂದರೆ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ವ್ಯವಹಾರ, ಅದು ಸತ್ಯ ನೇರ ಮಾರ್ಗದಲ್ಲಿದ್ದರೆ ಮಾತ್ರ ಅದು ಧರ್ಮ ಹೊರತು ಜಾತಿ ಜಾತಿ ತಾಂಟಿಸಿ ಹಾಕುವುದು, ವೈಮನಸ್ಸು ತರುವುದು, ದ್ವೇಷ ಭಾಷಣ ಮಾಡುವುದು ಇದು ಧರ್ಮವೇ ಅಲ್ಲ. ಧರ್ಮ ನಾವು ಯಾರೇ ಆಗಲಿ ಮನುಷ್ಯ ಧರ್ಮದಲ್ಲಿ ಹುಟ್ಟಿದ ಕಾರಣ ಮನುಷ್ಯರಿಗೆ ಕಷ್ಟ ಕಾರ್ಪಣ್ಯ ಬಂದಾಗ ನಮ್ಮಿಂದಾಗುವ ಸಹಾಯ ಮಾಡುವುದು, ಅನ್ಯಾಯ ಮಾರ್ಗದಲ್ಲಿದ್ದರೆ ನ್ಯಾಯ ಮಾರ್ಗಕ್ಕೆ ನಾವು ಸಹಾಯ ಮಾಡುವುದು, ಅನ್ಯಾಯ ಮಾಡುವವರನ್ನು ತಿದ್ದಿ ಸರಿದಾರಿಗೆ ತರಲಿಕ್ಕೆ ಆಗ್ತದ ಅಂತ ನೋಡುವುದು, ಇಲ್ಲದಿದ್ದರೆ ಅವರಿಗೆ ಶಿಕ್ಷಿಸುವುದು, ಇದೆಲ್ಲ ಧರ್ಮ ಮಾರ್ಗದಲ್ಲಿ ಬರುತ್ತದೆ. ಈ ಧರ್ಮ ಮಾರ್ಗದ ಈ ಧರ್ಮ ಎಂಬ ಅರ್ಥವನ್ನು ನಾವು ಇವತ್ತು ವಿವರಣೆ ಕೊಡಬೇಕಾಗ್ತದೆ. ಆದರೆ ಇವತ್ತು ಎಲ್ಲ ಜಾತಿಗಳಲ್ಲೂ ಎಲ್ಲ ಜಾತಿ ಸಮುದಾಯದಲ್ಲೂ ಇವತ್ತು ಕೆಲವು ಪಂಡಿತರು, ಪಾಂಡಿತ್ಯರು, ಸನ್ಯಾಸಿಗಳು ಧರ್ಮ ಎಂಬ ಪದದ ಅರ್ಥವನ್ನೇ ಅನರ್ಥ ಮಾಡುತ್ತಾ ಬೋಧಿಸುವ ಕಾರಣ ಇವತ್ತು ಯುವ ಜನತೆಯ ಭವಿಷ್ಯಕ್ಕೆ ಕಂಟಕ ಆಗುತ್ತಿದೆ. ರಾಜ್ಯ ದೇಶದ ಬೆಳವಣಿಗೆ, ಅಭಿವೃದ್ಧಿ, ಘನತೆ, ಕಾನೂನು, ನ್ಯಾಯಾಂಗ, ಸಂವಿಧಾನಕ್ಕೆ ಇಡೀ ವಿಶ್ವದಲ್ಲೇ ತಲೆಬಾಗುವ ಬಾಗಿ ಒಂದು ಅಂಥ ಪರಿಸ್ಥಿತಿ ಒದಗುವ ರೀತಿಯಲ್ಲಿ ಇವತ್ತು ಧರ್ಮದ ಅರ್ಥವನ್ನು ಅನರ್ಥವಾಗಿ ವಿವರಣೆ ಮಾಡ್ತಾ ಇದ್ದಾರೆ. ನಾವು ಭಾರತ ದೇಶದಲ್ಲಿ ಹುಟ್ಟಿ ನಾವು ಎಲ್ಲರೂ ಇಂಥ ಒಂದು ಪುಣ್ಯ ಅಂದರೆ ನಮ್ಮದು ಈ ಭಾರತ ದೇಶದಲ್ಲಿ ಹುಟ್ಟಿದ್ದೇವೆಲ್ಲ, ಅದಕ್ಕಿಂತ ದೊಡ್ಡ ಪುಣ್ಯ ಯಾವುದೂ ಇಲ್ಲ. ಈ ಭಾರತ ದೇಶದಲ್ಲಿ ಹುಟ್ಟಿದ ನಾವೆಲ್ಲರೂ ಭೂಮಿ ತಾಯಿಯ ಮಕ್ಕಳು. ಈ ಭೂಮಿ ತಾಯಿಯ ಮಕ್ಕಳು ನಾವೆಲ್ಲ. ಆದ್ದರಿಂದ ಒಂದು ಧರ್ಮ ಎಂಬುದರ ಪದವನ್ನು ವ್ಯವಸ್ಥಿತವಾಗಿ ವಿವರಣೆ ಕೊಡಬೇಕಾಗಿದೆ. ಆ ಧರ್ಮ ಎಂಬ ವಿವರಣೆ ನಡತೆ, ನುಡಿ, ಸೇವೆ, ಮನೋಭಾವನೆ, ಯಾರಿಗೂ ತೊಂದರೆ ಆಗದ, ಬೇಸರವಾಗದಂಥ ನಡೆನುಡಿ, ಸತ್ಯ ಮಾರ್ಗಗಳು, ಅನ್ಯಾಯ ಪರ ನಿಂತು ನ್ಯಾಯ ಒದಗಿಸುವಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗುವುದು, ಇದು ಮುಂದೆ ಯುವ ಜನತೆಗೆ ಸ್ಫೂರ್ತಿಯು, ದಾರಿದೀಪವು, ದೇಶದ ರಾಜ್ಯದ ಘನತೆಗೆ ಮತ್ತು ವಿಶ್ವದಲ್ಲೇ ನಮ್ಮ ಭಾರತ ದೇಶ ನಂಬರ್ 1 ಆಗಲಿಕ್ಕೆ ಸಾಧ್ಯ ಉಂಟು. ಆದ ಕಾರಣ ಧರ್ಮ ಎಂಬ ಪದದ ಅರ್ಥವನ್ನು, ನಿಜ ಅರ್ಥವನ್ನು ನಾವು ಪ್ರತಿಯೊಬ್ಬರಿಗೂ ಇವತ್ತು ಅರ್ಥಪೂರ್ಣವಾಗಿ ವಿವರಿಸಬೇಕಾಗಿದೆ. ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕಿ, ವಂದೇ ಮಾತರಂ. ಸತ್ಯಂ ಶಿವಂ ಸುಂದರಂ. Justice for Soujanya. Thank you.